ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ನೋಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ. ಬನ್ನಿ ನೋಡೋಣ ಶುಂಠಿ ರೇಟ ಇಂದಿನ ಟೆಂಡರ್ ಏನಾಗಿದೆ, ಹರಾಜು ನೋಡೋಣ. ಮೈಸೂರಲ್ಲಿ ನೋಡೋಣ ಫಸ್ಟೇ. 1740 ರೂಪಾಯಿ, 2000, 2160 ರೂಪಾಯಿ ಪ್ರತಿ ಕ್ವಿಂಟಲಿಗೆ ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ನೋಡೋಣ. ರೇಟು ಜಾಸ್ತಿ ಆಗ್ತಾಯಿಲ್ಲ. ಸ್ವಲ್ಪ ನಮ್ಮ ದೇಶದ ಮೇಲೆ ಪ್ರಭಾವ ಇದ್ದು ಸಲುವಾಗಿ ರೇಟನ್ನು ಸ್ಟಾಪ್ ಆಗಿದ್ದೆ. ಅದಕ್ಕೆ ಇದ್ದು ಏನು ರೇಟ್ ಇವತ್ತು ಟೆಂಡರ್ ಆಗಿದೆ ನೋಡೋಣ. ಬೆಂಗಳೂರು APMC market 1860, 2200, 2850, 3100 ರೂಪಾಯಿ ಒಂದು ಕ್ವಿಂಟಲು ಲಾಸ್ಟು. ಗರಿಷ್ಠ, ಕನಿಷ್ಠ, ಮಧ್ಯಮ ನೋಡೋದಾದರೆ 2200, 2850 ರೂಪಾಯಿ ತನಕ ಇದೆ. ಒಳ್ಳೆ ಮಾರ್ಕೆಟಲ್ಲಿ ಚೆನ್ನಾಗಿ ಶುಂಠಿ ಡ್ರೈ ಇದ್ದಿದೆ ಅನ್ನೇ ಓಡ್ತದೆ, ರೇಟ್ ಇದೆ ಇಂದಿನ. ಪಿರಿಯಾಪಟ್ಟಣದಲ್ಲಿ ನೋಡೋದಾದರೆ 1540, 1700, 1140, 1300 ರೂಪಾಯಿ ತನಕ ಇದೆ. ಗರಿಷ್ಠ, ಕನಿಷ್ಠ, ಮಧ್ಯಮ ನೋಡೋದಾದರೆ ಚೆನ್ನಾಗಿ ಡ್ರೈ ಒಳ್ಳೆಯ ಶುಂಠಿ ಚೆನ್ನಾಗಿದ್ದಿದ್ದು 2300 ಪಿರಿಯಾಪಟ್ಟಣದಲ್ಲಿ. ಏನೂ ಮಾಡೋಕ್ಕಾಗಲ್ಲ, ನಮ್ಮ ಕಷ್ಟ ನಮಗೆ. ರಾಮನಗರದಲ್ಲಿ ನೋಡೋದಾದರೆ 1900, 2450 ರೂಪಾಯಿ, 2600 ರೂಪಾಯಿ, 2750 ರೂಪಾಯಿ ಕುಂಟಲು. ಕುಂಟಲ್ ಲೆಕ್ಕ ನೋಡೋದಾದರೆ ಇದು ನಮಗೆ ಬೆಳೆದಂಥ ಮಾಲಿಗೆ ಈ ರೇಟು ಯಾವುದೂ ಅಲ್ಲ. ಆದರೂ ನಮ್ಮ ಹಣೆ ಬರ, ಏನೂ ಮಾಡೋಕ್ಕಾಗಲ್ಲ. ನಮ್ಮ ದೇಶದ ಮೇಲೆ ಪ್ರಭಾವ ಬೀರುತ್ತಾ ಇದೆ. ಹೊರಗಡೆ ಹೋಗಲಿಕ್ಕೆ ಸಾಧ್ಯ ಇಲ್ಲ ಮಾಲು ಈ ಸದ್ಯಕ್ಕೆ. ಪ್ರತಿಯೊಂದು ನಮ್ಮ karnataka, ನಮ್ಮ ಇಂಡಿಯಾದಲ್ಲಿ ಹೋಗುವಂಥ ಹೊರಗಡೆ ಮಾಲನ್ನು ಯಾವುದೇ ಒಂದು ಹೋಗ್ತಾ ಇಲ್ಲ. ಅದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಹೀಗೆ. ಏನು ಶಿವಮೊಗ್ಗದಲ್ಲಿ ನೋಡೋದಾದರೆ 2050 ರೂಪಾಯಿ, 2250 ರೂಪಾಯಿ, 2400, 2800 ರೂಪಾಯಿ ತನಕ ಇದೆ. ಹೆಂಗಂದರೆ ಈ ರೇಟನ್ನು ನಾನು ಶೇರ್ ಮಾಡೋಕ್ಕೆ ಒಂದು ಥರ ಮುಜುಗರ ಆಗ್ತಾಯಿದೆ. ಆವಾಗಿನ ರೇಟು ಈಗಿನ ರೇಟಕ್ಕೆ ಭಾಳ ಕಷ್ಟ ಬಂದುಬಿಟ್ಟಿದೆ ನಮಗೆ. ಆದ್ರೂ ಸಹಿತ ಏನೂ ಮಾಡೋಕ್ಕಾಗಲ್ಲ. ನೋಡೋಣ, ಚೆನ್ನಾಗಿ ರೇಟ್ ಓಡ್ತಾಯಿದೆ. ಆದಷ್ಟು ತಮಗೆ ಎಲ್ಲಿ ನೋಡಿ ಮಾರ್ಕೆಟದಲ್ಲಿ ಸ್ವಲ್ಪ ಏನಾದರೂ ಡಿಫ್ರೆನ್ಸ್ ನೋಡಿಕೊಂಡು ಮಾರಾಟ ಮಾಡೋದು ಒಳ್ಳೆಯದು. ಮಹಾರಾಷ್ಟ್ರದಲ್ಲಿ ನೋಡೋದಾದರೆ 2800, 3150, 3600 ತನಕ ಇದೆ. ಮಹಾರಾಷ್ಟ್ರ ಪುಣೆ, ಸೋಲಾಪುರ್, ಸಾಂಗ್ಲಿಯಲ್ಲಿ ನೋಡೋದಾದರೆ ಈ ರೇಟನ್ನು ಇಂದಿನ ಮಾರ್ಕೆಟ್ ಶುಂಠಿ ಬೆಲೆ ಶೇರ್ ಮಾಡಲಾಗಿದೆ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಇಂದಿನ ಮಾರುಕಟ್ಟೆ ಬೆಲೆ ಶುಂಠಿ, ಈರುಳ್ಳಿ ಎಲ್ಲನೂ ಶೇರ್ ಮಾಡ್ತಾಯಿದ್ದೀನಿ, ತಾವೆಲ್ಲರೂ ನೋಡಿ. ನಮಸ್ತೆ, thank you.